ಎಲ್ಲರಿಗೂ ನಮಸ್ತೆ. ಭೂ ವಹಿವಾಟುಗಳಲ್ಲಿ ಪಾರದರ್ಶಕತೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಭೂ ಸುರಕ್ಷಾ ಯೋಜನೆಯ ಆರಂಭದ ಭಾಗವಾಗಿ ಸಾಂಪ್ರದಾಯಿಕ ಗ್ರಾಮ ಚಾವಡಿಯಂತೆ ಇ-ಛಾವಡಿ ಅಥವಾ ಡಿಜಿಟಲ್ ಛಾವಡಿ ತಂತ್ರಾಂಶವನ್ನು ಕರ್ನಾಟಕ ರಾಜ್ಯ ಸರ್ಕಾರ, ರಾಜ್ಯ ಕಂದಾಯ ಆಯುಕ್ತಾಲಯ, ಭೂಮಿ ಉಸ್ತುವಾರಿ ಕೋಶ, ಬೆಂಗಳೂರು ಇವರಿಂದ ಸದರಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಬನ್ನಿ, ಮೊದಲನೆಯದಾಗಿ ಈ ಚಾವಡಿಯಲ್ಲಿ ಏನೇನು ಸೌಲಭ್ಯ ಇದೆ ಎಂಬುದನ್ನು ಹಂತ ಹಂತವಾಗಿ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಈ ಚಾವಡಿಯ ತಂತ್ರಾಂಶಕ್ಕೆ ನಾವು ಯಾವ ರೀತಿ ಪ್ರವೇಶ ಆಗಬೇಕು? ಇಲ್ಲಿ ಒಂದು rdservices-karnataka-gov-inಗೆ ಬಂದ್ರೆ ಕೆಳಗಡೆ ಈ ಚಾವಡಿ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಚಾವಡಿಯ ಮುಖಪುಟ ಲಭ್ಯವಾಗುತ್ತದೆ. ಅಥವಾ ನೀವು ಡೈರೆಕ್ಟ್ ಆಗಿ rdservices.karnataka.gov.in/echavadi/ ಅಂತ ಬಂದ್ರೆ ನಿಮಗೆ ಅಲ್ಲಿ ಮುಖಪುಟ ಓಪನ್ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಪ್ರೊಸೀಜರ್ ಏನು? ಮೊದಲನೇದಾಗಿ ನಿಮಗೆ ಸಂಬಂಧಪಟ್ಟ ಯಾವ ಗ್ರಾಮದ ಮಾಹಿತಿ ಬೇಕು ಆ ಗ್ರಾಮನ ನೀವು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಗ್ರಾಮಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ಪರ್ಟಿಕ್ಯುಲರ್ ಆಗಿ ನಿಮಗೆ ಈಗ ನಾನು ಎಕ್ಸಾಂಪಲ್ ಸಪೋಸ್ ಭರಮಸಾಗರ ಅಂತ ತಗೊಂಡಾಗ ಇಷ್ಟು ಭರಮಸಾಗರ ಗ್ರಾಮಗಳು ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಒಂದು ಜಿಲ್ಲೆ ಅಥವಾ ತಾಲೂಕು ಅಥವಾ ಯಾವಿಗೆ ಬರುತ್ತೆ ಅಂತ ಗೊತ್ತಾದ್ರೆ ಒಂದು ಭರಮಸಾಗರ ಅನ್ನೋ ವಿಲೇಜಲ್ಲಿ 4 ಇದೆ, ನಿಮಗೆ ಗೊತ್ತಾಗುತ್ತೆ ನಮ್ಮ ಗ್ರಾಮ ಯಾವ ಒಂದು ತಾಲೂಕಿಗೆ ಸಂಬಂಧಪಡುತ್ತೆ. ಸೊ ನೀವು ಆ ಭರಮಸಾಗರವನ್ನ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ವಿಲೇಜು ತಾಲೂಕೆಲ್ಲ ಆಟೋಫಿಲ್ ಆಗುತ್ತೆ. ಅಂದ್ರೆ ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಹೋಬಳಿ ಎಲ್ಲವನ್ನೂ ಓಪನ್ ಆಗುತ್ತೆ. ಆಮೇಲೆ ನೀವು ಫೆಚ್ ಡೀಟೇಲ್ಸ್ ಅಂತ ಕೊಡಬೇಕು. ಫಸ್ಟು ಗ್ರಾಮ ಸೆಲೆಕ್ಟ್ ಮಾಡ್ಕೊಳ್ತೀರಾ. ಗ್ರಾಮ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಜಿಲ್ಲೆ, ತಾಲೂಕು, ಹೋಬಳಿ ಎಲ್ಲ ಆಟೋಫಿಲ್ ಆಗುತ್ತೆ. ತದನಂತರ ಫೆಚ್ ಡೀಟೇಲ್ಸ್ನ ಕೊಟ್ಟಾಗ ನಿಮಗೆ ಈ ಒಂದು ಆಪ್ಷನ್ ನಿಮಗೆ ಓಪನ್ ಆಗುತ್ತೆ. ಈ ಆಪ್ಷನ್ ಅಲ್ಲಿ ಒಂದು ಮುಟೇಷನ್ನು, ಇನ್ನೊಂದು RCCMS, ಇನ್ನೊಂದು ಭೂ ಪರಿವರ್ತನೆ. ಮೊದಲನೇದಾಗಿ ನಾವಿಲ್ಲಿ ಮುಟೇಷನ್ ಅನ್ನೋದು ನೋಡೋಣ. ಮುಟೇಷನ್ ಡೀಟೇಲ್ಸ್ ಅಲ್ಲಿ ನಾವು ಏನ್ ಗ್ರಾಮವನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀವೋ ಆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಯಾವೊಂದು ಮುಟೇಷನ್ ಅಂದ್ರೆ ಆ ಗ್ರಾಮದಲ್ಲಿ ಯಾವ್ಯಾವ ಸರ್ವೆ ನಂಬರ್ಗಳು ಮುಟೇಷನ್ ವಹಿವಾಟಿಗೆ ಒಳಪಟ್ಟಿದೆ. ಮೊದಲು ನಾವು ಈ ಒಂದು ಗ್ರಾಮಗಳಲ್ಲಿ ಯಾವ್ದಾದ್ರು ವಹಿವಾಟಾಗ್ತಿದೆಯಾ ಅಂತ ನೋಡೋದಿಕ್ಕೆ ತಾಲೂಕು ಕಚೇರಿಗಳಿಗೆ ಭೇಟಿ ನೀಡಿ ಅಲ್ಲಿ ತಮ್ಮ ಸರ್ವೆ ನಂಬರ್ಗಳನ್ನ ಹೇಳಿದಾಗ ಅವರು ಇಂಥ ಸರ್ವೆ ನಂಬರ್ಗಳು ಇಂಥ ಒಂದು ವಹಿವಾಟಿಗೆ ಒಳಪಟ್ಟಿದೆ ಅಥವಾ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಗಳಲ್ಲಿ ಈ ಚಾವಡಿಗಳಲ್ಲಿ ನೋಟಿಸ್ ಹಾಕ್ತಿದ್ದನ್ನ ಅವಾಗ ನೀವು ನೋಡ್ಕೋಬೋದಾಗಿತ್ತು, ಇಂಥ ಸರ್ವೆ ನಂಬರ್ಗೆ ಮಾತ್ರ ವಹಿವಾಟು ಒಳಪಟ್ಟಿದೆ ಅಂತ. ಆದ್ರೆ ಈ ಚಾವಡಿಯಲ್ಲಿ ಏನಂದ್ರೆ ತಾವು ಮನೆಯಲ್ಲೇ ಕೂತು ತಮ್ಮ ಒಂದು ಗ್ರಾಮದ ತಮ್ಮ ಸರ್ವೆ ನಂಬರ್ನ ವಹಿವಾಟುಗಳು ಒಳಪಟ್ಟಿದ್ಯಾ ನೋಡ್ಕೋಬಹುದು. ಮೊದಲನೇದಾಗಿ ಮುಟೇಷನ್ ಡೀಟೇಲ್ಸ್ ಅಂದ್ರೆ ಈ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಇಷ್ಟೆಲ್ಲ ಮುಟೇಷನ್, 4 ಮುಟೇಷನ್ಸ್ಗಳು ನಡೀತಾ ಇದೆ.
ಟೋಟಲ್ 9 ಮುಟೇಷನ್ಸ್ಗಳು ಇದರಲ್ಲಿ ನಡೀತಾ ಇದೆ. ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಯಾವುದಿದೆ, ಸಪೋಸ್ ಇಲ್ಲಿ ಬಂದಾಗ ಇಲ್ಲಿ ಸರ್ವೆ ನಂಬರ್, ಇಲ್ಲಿ ಟ್ರಾನ್ಸಾಕ್ಷನ್ ನಂಬರ್ ಎಲ್ಲ ಗೊತ್ತಾಗುತ್ತೆ. ಇಲ್ಲಿ MR ಸಂಖ್ಯೆ ಅಥವಾ ವರ್ಷ ಯಾವುದಿದೆ ಅದನ್ನೆಲ್ಲ ತೋರಿಸುತ್ತೆ. ಇಲ್ಲಿ ಒಂದು ಫಾರ್ಮ್ 12 ನ ಕ್ಲಿಕ್ ಮಾಡಿದ್ರೆ ನಿಮಗೆ ಸರ್ವೆ ನಂಬರ್ಗಳು ಓಪನ್ ಆಗುತ್ತೆ. ವಿಜಯಪುರ, ಬಿಜಾಪುರ, ಮದಭಾವಿ ಗ್ರಾಮ, ಆ ಸರ್ವೆ ನಂಬರಲ್ಲಿ ಯಾರಿಂದ ಯಾರಿಗೆ ಕ್ರಯ ಪತ್ರ ಆಗ್ತಾ ಇದೆ, ಇದು 12 ನ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ 12 ಆದ್ಮೇಲೆ 21 ಕೂಡ ನಿಮಗೆ ಸಿಕ್ಕೋಗುತ್ತೆ. 12 ಹಾಗೂ 21 ಕೂಡ ನೀವು ಇದರಲ್ಲಿ ವೀಕ್ಷಣೆ ಮಾಡಬಹುದು. ಈ ಸರ್ವೆ ನಂಬರ್ಗೆ ಏನಾದರೂ ನೀವೇನಾದರೂ ಇಂಟ್ರೆಸ್ಟ್ ಆಗಿದ್ರೆ ಅಥವಾ ಏನಾದ್ರು ತಕರಾರು ಕೊಡೋದಕ್ಕೆ ಆಸಕ್ತಿದಾರಾಗಿದ್ರೆ ಅಥವಾ ಅದ್ರ ಬಗ್ಗೆ ಅಪ್ಲಿಕೇಶನ್ ಪ್ರೊಸೆಸ್ ಯಾವ ರೀತಿ ಬೇಕು ಅಂತ ತಿಳ್ಕೊಳ್ಳಾಗಿದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಹಾಕ್ಬಿಟ್ಟು ನೀವು eKYC ಕೊಡೋದ್ರ ಮೂಲಕ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರ್ತಾ ಹೋಗುತ್ತೆ. OTP number ಹಾಕಿ, ಫೋನ್ ನಂಬರ್ ಹಾಕಿ, ಆಧಾರ್ ಕಾರ್ಡ್ ಹಾಕಿ, ನಿಮ್ಮ ಮೊಬೈಲ್ಗೆ OTP ಬರುತ್ತೆ. ಆಮೇಲೆ ನಿಮ್ಗೆ ಏನೇ ಆ ವಹಿವಾಟಿಗೆ ಸಂಬಂಧಪಟ್ಟಂಗೆ ಏನೇ ಒಂದು ಮೆಸೇಜ್ಗಳಿದ್ರೆ, ಏನೇ ಅಪ್ಡೇಷನ್ ಇದ್ರೂ ಕೂಡ ನಿಮ್ಮ ಒಂದು ದೂರವಾಣಿ ಏನು ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ ಆ ಮೊಬೈಲ್ ನಂಬರ್ಗೆ ಅಪ್ಡೇಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಪ್ರೊಸೀಜರ್ ಬಂದ್ಬಿಟ್ಟು ನೆಕ್ಸ್ಟ್ ಒಂದು ಆಪ್ಷನ್ ಮುಟೇಷನ್ ಆದ್ಮೇಲೆ RCCMS. RCCMS ಅಂದ್ರೆ ಕಂದಾಯ ಕೋರ್ಟ್ ನ್ಯಾಯಾಲಯಗಳು, ತಾಲೂಕ್ ಕಚೇರಿಯ ನ್ಯಾಯಾಲಯಗಳು ಅಥವಾ AC ಅಥವಾ DC, ನಿಮ್ಮ ಉಪವಿಭಾಗಾಧಿಕಾರಿಗಳ ಕಚೇರಿಗಳ ಕೇಸಸ್ಸು, ತಹಶೀಲ್ದಾರ್ ಕೋರ್ಟ್ ಕೇಸಸ್ಸು ಅಥವಾ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಯಾವೆಲ್ಲ ಕೋರ್ಟ್ ಕೇಸಸ್ ನಡೀತಾ ಇದೆ, ನಿಮ್ಮ ಕೋರ್ಟ್ ಕೇಸಸ್ ಬಗ್ಗೆ ಸ್ಟೇಟಸ್ನ ತಿಳ್ಕೊಬೋದು. ಹಿಯರಿಂಗ್ ಡೇಟ್ ಯಾವಾಗ ಕೊಟ್ಟಿದ್ದಾರೆ, ನೆಕ್ಸ್ಟ್ ಯಾವಾಗ ಕರೆದಿದ್ದಾರೆ, ಆರ್ಡರ್ ಡಿಸ್ಪೋಸ್ ಆಗಿದೆಯಾ ಅಥವಾ ಆರ್ಡರ್ ಆಗಿದ್ರೆ ಇನ್ ಕೇಸ್ ನಿಮಗೆ ಆರ್ಡರ್ ಕಾಪಿ ಬೇಕಿದ್ರೆ ಇದೆಲ್ಲ ಇನ್ಫಾರ್ಮೇಶನ್ ಸಿಕ್ಕೋಗುತ್ತೆ. ಈ RCCMS ಅಲ್ಲಿ 3 ಆಪ್ಷನ್ ಇರುತ್ತೆ. ಒಂದು ವಿಲೇವಾರಿ ಪಟ್ಟಿ ಅಂದ್ರೆ ಡಿಸ್ಪೋಸ್ ಕೇಸಸ್, ಆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಡಿಸ್ಪೋಸಲ್ ಕೇಸಸ್ ಎಷ್ಟಿದೆ, ನಿಮಗೆ ಡಿಸ್ಪೋಸಲ್ ಕೇಸಸ್ ನಿಮಗೆ ಏನಾದರೂ ಬೇಕಾದರೆ ಇಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಾಕಿ ಇರುವ ಪಟ್ಟಿ ಅಂದರೆ ಪೆಂಡಿಂಗ್ ಕೇಸಸ್ಸು, ಕಂದಾಯ ನ್ಯಾಯಾಲಯಗಳಲ್ಲಿ ಏನಾದರೂ ಪೆಂಡಿಂಗ್ ಕೇಸಸ್ ಇದ್ದರೆ ಪೆಂಡಿಂಗ್ ಕೇಸಸ್ ಓಪನ್ ಆಗುತ್ತೆ. ನೆಕ್ಸ್ಟ್ ತಿರಸ್ಕರಿಸಿದ ಪಟ್ಟಿ, ರಿಜೆಕ್ಟೆಡ್ ಅಂದರೆ ಸಂಬಂಧಪಟ್ಟ ತಾಲೂಕು ಆಫೀಸು, AC, DC ಯಾವುದೇ ಕೋರ್ಟ್ ಆಗಲಿ ಯಾವುದಾದ್ರೂ ಕೇಸಸ್ ರಿಜೆಕ್ಟ್ ಆಗಿದ್ರೆ ರಿಜೆಕ್ಟ್ ಕೇಸಸ್ ಪಟ್ಟಿ ಕೂಡ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಡಿಸ್ಪೋಸ್ ಕೇಸಲ್ಲಿ ನಿಮಗೆ ಮತ್ತೆ ಒಂದು ಆಪ್ಷನ್ ಇರುತ್ತೆ. ಅದರಲ್ಲಿ ನೀವು ಸರ್ಚ್ ಮಾಡ್ತಾ ಹೋದಂಗೆ ನಿಮ್ಮ ಕೇಸ್ ಡೀಟೇಲ್ಸ್ ಕೂಡ ಓಪನ್ ಆಗುತ್ತೆ. ಅಂದರೆ ಡಿಸ್ಪೋಸಲ್ ಡೀಟೇಲ್ ಕೇಸಲ್ಲಿ ನಿಮ್ಗೆ ಏನಾದರೂ ಇನ್ ಕೇಸ್ ಕೇಸ್ ಡೀಟೇಲ್ ಬೇಕು ಅಂತ ಹೇಳಿದ್ರೆ ಆ ಒಂದು ಕೇಸ್ ಡೀಟೇಲ್ ಕೂಡ ನಾವಿಲ್ಲಿ ಓಪನ್ ಮಾಡ್ಬೋದು. ಈ ಕೇಸ್ ಡೀಟೇಲ್ ಓಪನ್ ಮಾಡಿದಾಗ ಕೇಸ್ ಡೈರಿ ಡೀಟೇಲ್ಸ್ ಅಂದರೆ ಯಾವಾಗ ಡೇಟ್ ಕರೆದಿದ್ರು, ಯಾವಾಗ ಹಿಯರಿಂಗ್ ಆಗಿತ್ತು, ಅಥವಾ ನೆಕ್ಸ್ಟ್ ಹಿಯರಿಂಗ್ ಯಾವಾಗ ಕೊಟ್ಟಿದ್ರು, ಅಥವಾ ಯಾವ ಕೋರ್ಟು, ಇದರೆಲ್ಲ ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್. ಕೊನೆಗೆ ಸ್ಟೇಟಸ್ ಏನಾಗಿದೆ, ಈ ಒಂದು ಕೇಸ್ ಡಿಸ್ಪೋಸ್ ಆಗಿದ್ರೆ ಡಿಸ್ಪೋಸ್ ಅಂತ ಇರುತ್ತೆ, ರನ್ನಿಂಗ್ ಇದ್ರೆ ರನ್ನಿಂಗ್ ಇರುತ್ತೆ, ಅಥವಾ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಏನಾದರೂ ಕೊಟ್ಟಿದ್ರೆ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಅಂತ ತೋರಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಲ್ಯಾಂಡ್ ಕನ್ವರ್ಷನ್ ಸಿಸ್ಟಮ್. ನೀವೇನು ಭೂ ಪರಿವರ್ತನೆ ಸದರಿ ಯಾವ ಗ್ರಾಮವನ್ನ ಸೆಲೆಕ್ಟ್ ಮಾಡಿರ್ತೀರಲ್ಲ ಆ ಗ್ರಾಮದಲ್ಲಿ ಏನಾದರೂ ಕನ್ವರ್ಷನ್ ಆಗಿದೆಯಾ, ಭೂ ಪರಿವರ್ತನೆಗೆ ಯಾವುದಾದ್ರೂ ಸರ್ವೆ ನಂಬರ್ ಆಯ್ಕೆ ಆಗಿದೆಯಾ, ಅದನ್ನ ನೀವು ಇಂಟ್ರೆಸ್ಟೆಡ್ ಆಗಿದ್ರೆ ಅದನ್ನ ಅದು ಓಪನ್ ಆಗುತ್ತೆ. ಅಂದ್ರೆ ಕನ್ವರ್ಷನ್ ಕೇಸ್ ಯಾವ ಸರ್ವೆ ನಂಬರು, ಯಾವ ಉದ್ದೇಶಕ್ಕಾಗಿ ಕನ್ವರ್ಷನ್ಗೆ ಅಪ್ಲೈ ಮಾಡಿದ್ದಾರೆ, ಅಥವಾ ಯಾರು ಲಾಗಿನಲ್ಲಾಗಿದೆ, ಅಪ್ರೂವ್ ಆಗಿದೆಯಾ, ರಿಜೆಕ್ಟ್ ಆಗಿದೆಯಾ, ಪೂರ್ತಿ ಒಂದು ಏನಿದೆ ಡೀಟೇಲ್ ಆಗಿ ನಿಮಗೆ ಈ ಒಂದು ಕನ್ವರ್ಷನ್ ಡೀಟೇಲ್ಸ್ಗಳು ಓಪನ್ ಆಗುತ್ತೆ. ಟ್ರಾನ್ಸಾಕ್ಷನ್ ಡೀಟೇಲ್ಸು ಅಥವಾ ಯಾರು ಲಾಗಿನಲ್ಲಿದೆ, ಯಾರಿಂದ ಅಪ್ರೂವ್ಡ್ ಆಗಿದೆ, ಅಥವಾ ಇನ್ ಕೇಸ್ ರಿಜೆಕ್ಟ್ ಆಗಿದ್ರೆ ರಿಜೆಕ್ಟೆಡ್ ಕೇಸಸ್ ಕೂಡ ಸಿಗುತ್ತೆ. ಇನ್ ಕೇಸ್ ನೀವು ಕೂಡ ಇದರಲ್ಲಿ ಇಂಟ್ರೆಸ್ಟೆಡ್ ಆಗಿದ್ದರೆ ನೀವೊಂದು eKYC ಮಾಡ್ಕೊಳ್ಳೋದ್ರ ಮುಖಾಂತರ ಇದರ ಒಂದು ಸಂಪೂರ್ಣ ಅಪ್ಲಿಕೇಶನ್ ಏನಾಗಿದೆ ಕ್ಲೋಸ್ ಆಗೋವರೆಗೂ ಸಹ ನಿಮಗೆ ಮೆಸೇಜಸ್ ಅಪ್ಡೇಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಬರ್ತೀರಾ, ವಿಲೇಜ್ V1 map ಅಂತ ಬರುತ್ತೆ. V1 map ಅಂತ ಬಂದಾಗ ನೀವು ಯಾವ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಆ ಗ್ರಾಮ, ಸಪೋಸ್ ಇವಾಗ ಮುಟೇಷನ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅನ್ಕೊಳ್ಳಿ. ಈ ಮುಟೇಷನ್ ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಈ ಒಂದು 9 ಮುಟೇಷನ್ಸ್ಗಳಿದಾವೆ. 9 ಮುಟೇಷನ್ಗಳು ಕೂಡ V1 map ಅಂತ ಓಪನ್ ಮಾಡಿದಾಗ ಆ ಸಂಬಂಧಪಟ್ಟ ವಹಿವಾಟಿಗೆ ಒಳಪಟ್ಟ ಸರ್ವೆ ನಂಬರ್ಗಳು ರೆಡ್ ಮಾರ್ಕಲ್ಲಿ ಮಾರ್ಕ್ ಆಗಿರುತ್ತೆ. ನೀವು ಮುಟೇಷನ್ ಸೆಲೆಕ್ಟ್ ಮಾಡ್ಕೊಂಡ್ರು ಅಷ್ಟೇ, ಈ ಕಂದಾಯ RCCMS ಅಷ್ಟೇ, ಅಥವಾ ಕನ್ವರ್ಷನ್ ಅಷ್ಟೇ, ಯಾವುದಾದ್ರೂ ಆಪ್ಷನಲ್ಲಿ ನಿಮಗೆ ಆ ಒಂದು V1 map ಅಂತ ಕೊಟ್ಟಾಗ ಸದರಿ ಮುಟೇಷನ್ಗೆ ವಹಿವಾಟು ಒಳಪಟ್ಟ ಅಥವಾ ಕಂದಾಯ ನ್ಯಾಯಾಲಯ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದಕ್ಕೆ ಒಳಪಟ್ಟ ಅಥವಾ ಕನ್ವರ್ಷನ್ಗೆ ಏನಾದರೂ ಅಪ್ಲೈ ಮಾಡಿದ್ರೆ ಅದಕ್ಕೆ ಒಳಪಟ್ಟ ಎಲ್ಲ ಸರ್ವೆ ನಂಬರ್ಗಳನ್ನು ಕೂಡ ನಾವಿಲ್ಲಿ ಡಿಜಿಟಲ್ ಜಿಯೋಗ್ರಫಿಕಲ್ ಇನ್ಫಾರ್ಮೇಷನ್ ಸಿಸ್ಟಮ್ ಮುಖಾಂತರ ನಾವಿಲ್ಲಿ ಮಾರ್ಕ್ ಮಾಡಿರ್ತೀವಿ. ನೀವು ಇದರಿಂದ ಈ ರೀತಿಯಾಗಿ ನೀವು ಈಸಿಯಾಗಿ ನೀವು ಇದನ್ನ ಫೈಂಡ್ ಔಟ್ ಮಾಡ್ಬೋದು. ಸೊ ಈ ರೀತಿಯಾಗಿ ಆನ್ಲೈನಲ್ಲಿಯೇ ಸಾರ್ವಜನಿಕರು ತಮ್ಮ ತಮ್ಮ ಜಮೀನುಗಳ ವಹಿವಾಟುಗಳ ಮಾಹಿತಿಯನ್ನು ಪಡೆದುಕೊಳ್ಳಲು ಈ ಒಂದು ತಂತ್ರಾಂಶ ಎಲ್ರಿಗೂ ಯೂಸ್ ಆಗುತ್ತೆ. ಧನ್ಯವಾದಗಳು.